Narendra ಮೋದಿಯವರು ಇದುವರೆಗೂ ತಮ್ಮ ಎಲ್ಲ ಆರ್ಥಿಕ ಮತ್ತು ಸಮಾಜ ಕಲ್ಯಾಣ ಯೋಜನೆಗಳು ರೂಪಿಸ್ತಾ ಬಂದ್ರು ಕೂಡ ಅವ್ರನ್ನ ಕೋಮುವಾದಿ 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 ಅಂತ ಜೈತಾ ಬಂದ್ರು. ಕಾಂಗ್ರೆಸ್ ಸರ್ಕಾರ ಮಾಡಿದ್ದೇನೆ ಇವತ್ತು. ಇವರ ಮುಂಗಡ ಪತ್ರ ಯಥಾ ಪ್ರಕಾರ ಜಾತಿವಾದಿ, ಮತೀಯವಾದಿ ದಾನಪತ್ರವಾಗುತ್ತೆ ಅಂತ ನಿರೀಕ್ಷೆ ಮಾಡಿದ್ವಿ. ಅದಕ್ಕಿಂತ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ದಾರೆ Siddaramaiah. ಸೆಕ್ಯುಲರಿಸಂನ ಸಮಾಧಿ ಮಾಡುವಂತಹ ಮುಂಗಡ ಪತ್ರ. ಅದಷ್ಟೇ ಅಲ್ಲ, Siddaramaiah ನವರ ಬಜೆಟ್ ಸರ್ವೋದಯ ಸಿದ್ಧಾಂತದ ಸಮಾಧಿ ಅಂತಿದೆ. ಅತ್ಯಂತ ವಿಕೃತ ಮನಸ್ಸಿನ ಒಂದು ರಾಜಕೀಯ ಧೋರಣೆಯನ್ನ ಈ ಬಜೆಟ್ ಮೂಲಕ ಪ್ರದರ್ಶಿಸಿದ್ದಾರೆ Siddaramaiah. ಇದುವರೆಗಿದ್ದ ಸ್ಕಾಲರ್ಶಿಪ್ ಮೊತ್ತವನ್ನ 20 ಲಕ್ಷದಿಂದ 30 ಲಕ್ಷಕ್ಕೆ ಏರಿಸ್ತಾರಂತೆ. ನೀವು ಪ್ರತಿಪಾದಿಸಲಿಕ್ಕೆ ಹೊರಟಿರೋ ಸಾಮಾಜಿಕ ನ್ಯಾಯ ಸಿದ್ಧಾಂತ ಅಥವಾ ಸೆಕ್ಯುಲರ್ ಸಿದ್ಧಾಂತಕ್ಕೆ ತದ್ವಿರುದ್ಧವಾದ ನಿಲುವಿದು. ಮುಂದೆ ಬರ್ಬರ್ತಾ ಮುಸಲ್ಮಾನರು ಕೂಡ ನಿಮ್ಮ ರಾಜಕೀಯ ನಿಲುವಿನ ಬಗ್ಗೆ ಅನುಮಾನ ಬರೋ ಕಾಲ ಬಂದಿತ್ತು Siddaramaiah ನವರೇ. Hosadigantha digital ಸುದ್ದಿವಾಹಿನಿಯ ರೇಷ್ಮೆ ರಾಜನೀತಿ ರಾಜಕೀಯ ಸುದ್ದಿ ವಿಮರ್ಶಾ ಕಾರ್ಯಕ್ರಮಕ್ಕೆ ಸ್ವಾಗತ. ಮತೀಯವಾದಿ ಮುಂಗಡ ಪತ್ರ. ಹೌದು, ಇವತ್ತು ಮುಖ್ಯಮಂತ್ರಿ Siddaramaiah ನವರು ರಾಜ್ಯ ವಿಧಾನಸಭೆಯಲ್ಲಿ ಮಂಡಿಸಿದ 3.5 ಗಂಟೆಗಳಷ್ಟು ಸುದೀರ್ಘ ಕಾಲ ಓದಿ ಅನಾವರಣ ಮಾಡಿದ ಮುಂಗಡ ಪತ್ರ ಶುದ್ಧ ಮತೀಯವಾದಿ ಮುಂಗಡ ಪತ್ರ ಅಂತ ಅತ್ಯಂತ ನೋವಿನಿಂದ, ವಿಷಾದದಿಂದ, ಸಂಕಟದಿಂದ ಹೇಳಲೇಬೇಕಾಗಿ ಬಂದಿದೆ. ನಿನ್ನೆಯ ಪೂರ್ವಭಾವಿ ಸಂಚಿಕೆಯಲ್ಲಿ ಇದೇ hosadigantha ಸುದ್ದಿವಾಹಿನಿಯಲ್ಲಿ ನಾವು ಇವರ ಮುಂಗಡ ಪತ್ರ ಯಥಾ ಪ್ರಕಾರ ಜಾತಿವಾದಿ, ಮತೀಯವಾದಿ ದಾನಪತ್ರವಾಗುತ್ತೆ ಅಂತ ನಿರೀಕ್ಷೆ ಮಾಡಿದ್ವಿ. ಅದಕ್ಕಿಂತ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ದಾರೆ Siddaramaiah. ಇದುವರೆಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಘೋಷಿತ ನೀತಿಯ ಜೊತೆಗೆ ಒಂದಿಷ್ಟು ತಾತ್ವಿಕ ಅನುಮಾನಗಳು ಹೊಂದಿರೋ ನಮ್ಮಂಥವರು ಕೂಡ ಇವತ್ತು Siddaramaiah ನವರ ಬಜೆಟ್ ಅನ್ನ ಅಪ್ಪಟ ಮತೀಯವಾದಿ, ಕೋಮುವಾದಿ ಮುಂಗಡ ಪತ್ರ ಅಂತ ಹೇಳಲಿಕ್ಕೆ ಯಾವುದೇ ಸಂಕೋಚ ಪಡಬೇಕಾಗಿಲ್ಲ. ಇದೊಂದು ಕಾಂಗ್ರೆಸ್ ಪಕ್ಷದ ಮತ್ತು ನಮ್ಮ ಸಂವಿಧಾನವೇ ಅಪೇಕ್ಷಿಸುವ ಸೆಕ್ಯುಲರಿಸಂನ ಸಮಾಧಿ ಮಾಡುವಂತಹ ಮುಂಗಡ ಪತ್ರ. ಅದಷ್ಟೇ ಅಲ್ಲ, Siddaramaiah ನವರ ಬಜೆಟ್ ಸರ್ವೋದಯ ಸಿದ್ಧಾಂತದ ಸಮಾಧಿ ಅಂತಿದೆ. ಅಂತ್ಯೋದಯ ತತ್ವಕ್ಕೆ ತಿಲಾಂಜಲಿ ಇಟ್ಟಿರುವ ಈ ಮುಂಗಡ ಪತ್ರ ಅಂತ ಹೇಳಲೇಬೇಕಾಗಿ ಬಂದ್ಬಿಟ್ಟಿದೆ. ನೋಡಿ, ಈಗ 11 ವರ್ಷಗಳ ಹಿಂದೆ ನರೇಂದ್ರ ಮೋದಿಯವರು ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅನ್ನೋ ಘೋಷಣೆ ಇಟ್ಟಾಗ ಅದನ್ನ ಕೋಮುವಾದ ಅಂತ ಕರೆದಿದ್ರು ಕಾಂಗ್ರೆಸ್ಸು ಮತ್ತು ಅದರ ಇತರ ಸ್ವಯಂ ಘೋಷಿತ ಸೆಕ್ಯುಲರ್ವಾದಿ ಪಕ್ಷಗಳು. ಯಾವುದರಲ್ಲಿ ಕೋಮುವಾದ ಇತ್ತು? ಕಳೆದ 11 ವರ್ಷಗಳಿಂದ ತಮ್ಮ ಪ್ರಧಾನಮಂತ್ರಿ ಪದವಿಯ ಆರಂಭದ ವರ್ಷದಿಂದಲೇ ನರೇಂದ್ರ ಮೋದಿಯವರು ಘೋಷಣೆ ಮಾಡಿದ ಮೊಟ್ಟ ಮೊದಲ ಆರ್ಥಿಕ ಕಾರ್ಯಕ್ರಮ ಜನ್ಧನ್ ಅಕೌಂಟ್, ಜನ್ಧನ್ ಖಾತೆಯಿಂದಾಗಿ 53 ಕೋಟಿ ಬಡ ಜನರು ಬ್ಯಾಂಕಿಂಗ್ ವ್ಯವಸ್ಥೆಯ ಮುಖ್ಯವಾಹಿನಿಗೆ ಬಂದರು. ಅದರಲ್ಲಿ ಜಾತಿ ಭೇದ ಅಥವಾ ಧಾರ್ಮಿಕ ತಾರತಮ್ಯದ ಅಂಶ ಎಲ್ಲಾದ್ರೂ ಇತ್ತ? ಅದಾದ ನಂತರ ದಿನಕ್ಕೆ 1 ರೂಪಾಯಿನಂತೆ ಪ್ರಧಾನಮಂತ್ರಿ ಜೀವ ವಿಮಾ ಯೋಜನಾ, ಅದೇ ರೀತಿ ತಿಂಗಳಿಗೆ 1 ರೂಪಾಯಿ ಪ್ರೀಮಿಯಂ ಇರುವ ಪ್ರೀಮಿಯಂ ದರದಂತೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಅಪಘಾತ ವಿಮಾ ಯೋಜನಾ, ಅದರಲ್ಲಿ ಏನಾದರೂ ಜಾತಿ ಧರ್ಮದ ಭೇದ ಭಾವ ಇತ್ತ? ಪ್ರಧಾನಮಂತ್ರಿಯವರ ಅತ್ಯಂತ ಪ್ರತಿಷ್ಠಿತ ಸ್ವಚ್ಛ ಭಾರತ ಯೋಜನೆಯಲ್ಲಿ 11 ಕೋಟಿ ಟಾಯ್ಲೆಟ್ ಕಟ್ಟಿಸಿದ್ರು ರಾಷ್ಟ್ರಾದ್ಯಂತ. ಅದರಲ್ಲಿ ಬಡವರ ಮನೆ ಟಾಯ್ಲೆಟ್ಗಳು, ಅಲ್ಲೆಂದಾದ್ರೂ ಜಾತಿ ಧರ್ಮಗಳ ತಾರತಮ್ಯ ಭೇದ ಭಾವ ಅಥವಾ ಯಾರಾದ್ರೂ ಮಡಿ ಮೈಲಿಗೆ ಧೋರಣೆ ಏನಾದ್ರೂ ಇತ್ತಾ? ಎಲ್ಲಕ್ಕಿಂತ ಮುಖ್ಯವಾಗಿ ನರೇಂದ್ರ ಮೋದಿ ಸರ್ಕಾರದ ಎರಡನೇ ಬಜೆಟ್ 2015ರಲ್ಲಿ ಆವತ್ತಿನ ಪ್ರತಿಭಾಶಾಲಿ ಆರ್ಥಿಕ ಸಚಿವ ಅರುಣ್ ಜೇಟ್ಲಿ ಅವರು ಮಾಡಿದ ಘೋಷಣೆ ಮುದ್ರಾ ಸ್ಕೀಮ್, ಅದು ಸಾಂಪ್ರದಾಯಿಕ ಕುಲಕಸುಬುದಾರರು, ಕುಶಲಕರ್ಮಿಗಳು, ಆಟೋಮೊಬೈಲ್ ಗ್ಯಾರೇಜ್ ಇಟ್ಟಿರೋರು, ಹೇರ್ ಕಟಿಂಗ್ ಸಲೂನ್ ಇಟ್ಟಿರೋರು, ಲಾಂಡ್ರಿಗಳನ್ನು ನಡೆಸ್ತಾ ಇರೋರು ಇತ್ಯಾದಿ 67% ಫಲಾನುಭವಿಗಳೆಲ್ಲ SC, ST, OBC ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರ ಇದ್ದ ಕಾರ್ಯಕ್ರಮದಲ್ಲಿ ಎಲ್ಲಾದ್ರೂ ಕೋಮುವಾದದ ಒಂದು ಕೆಟ್ಟ ಸುಳಿಗಾಳಿಯಾದ್ರೂ ಇತ್ತ? ಮೋದಿಯವರು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ 4.5 ಕೋಟಿ ಮನೆಗಳನ್ನು ಕಟ್ಟಿಸ್ಕೊಟ್ರು ಮೊದಲ 10 ವರ್ಷದ ಅವಧಿಯಲ್ಲಿ. ಅದೇ ರೀತಿ 10 ಕೋಟಿ ಕುಟುಂಬಗಳಿಗೆ ಉಜ್ವಲ ಅಡಿಗೆ ಅನಿಲ ಸಂಪರ್ಕವನ್ನ ಕಲ್ಪಿಸಿಕೊಟ್ರು. ಜಾತಿ ಧರ್ಮದ ಭೇದ ಭಾವ ಇತ್ತ? ನರೇಂದ್ರ ಮೋದಿ ಅವರ ಇದುವರೆಗಿನ ಪ್ರತಿಯೊಂದು ಬಜೆಟ್ನಲ್ಲಿ ಕೂಡ ಎರಡು ಅಂಶಗಳು ಎದ್ದು ಕಾಣಿಸ್ತಾ ಇದ್ವು. ಅದ್ಯಾವುದು ಅಂತಂದ್ರೆ inclusive development, last mile delivery. Inclusive development ಅಂದ್ರೆ ಸರ್ವೋದಯ ಸಿದ್ಧಾಂತ. ಯಾವುದೇ ಜಾತಿ ಧರ್ಮ ಅಥವಾ ಪಂಗಡದ ಭೇದ ಭಾವವಿಲ್ಲದೆ ಬಡ ಜನರಿಗೆಂದೇ ರೂಪಿಸಲಾದ ಎಲ್ಲ ಸಬಲೀಕರಣದ ಕಾರ್ಯಕ್ರಮಗಳು ಪ್ರತಿಯೊಬ್ಬರಿಗೂ ತಲುಪೋ ರೀತಿಯಲ್ಲಿ, ಸಮಾನ ರೀತಿಯಲ್ಲಿ ತಲುಪುವಂತಹ ವ್ಯವಸ್ಥೆ. ಅಂತ್ಯೋದಯ ತತ್ವ, ಲಾಸ್ಟ್ ಮೈಲ್ ಡೆಲಿವರಿ, ಸಮಾಜದ ಕಟ್ಟ ಕಡೆಯ ಕುಟುಂಬಕ್ಕೂ ತಲುಪುವ ರೀತಿಯಲ್ಲಿ ಅವುಗಳ ಅನುಷ್ಠಾನ. ಈ ಸರ್ವೋದಯ ಸಿದ್ಧಾಂತ ಮತ್ತು ಅಂತ್ಯೋದಯ ತತ್ವವನ್ನು ಆಧರಿಸ್ಬಿಟ್ಟೆ ನರೇಂದ್ರ ಮೋದಿಯವರು ಇದುವರೆಗೂ ತಮ್ಮ ಎಲ್ಲ ಆರ್ಥಿಕ ಮತ್ತು ಸಮಾಜ ಕಲ್ಯಾಣ ಯೋಜನೆಗಳು ರೂಪಿಸ್ತಾ ಬಂದ್ರು ಕೂಡ ಅವ್ರನ್ನ ಕೋಮುವಾದಿ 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 ಅಂತ ಜೈತಾ ಬಂದಿರೋ ಕಾಂಗ್ರೆಸ್ ಸರ್ಕಾರ ಮಾಡಿದ್ದೇನೆ ಇವತ್ತು. ಇದೇ ಮೊಟ್ಟ ಮೊದಲ ಬಾರಿಗೆ ಬಿಜೆಪಿಯ ಮತ್ತು ಅದರ ಮಾತೃ ಸಂಸ್ಥೆಯಾಗಿರುವ RSSನ ಮುಸ್ಲಿಂ ಧೋರಣೆ ಕುರಿತಂತೆ ಅನೇಕರಿಗೆ ಅನೇಕ ರೀತಿಯ ಅನುಮಾನಗಳಿವೆ, ಆಕ್ಷೇಪಣೆಗಳು ಇರ್ಬೋದು. ಆದ್ರೆ ಅವ್ರು ಯಾರು ಅವರ ಇದುವರೆಗಿನ ಎಲ್ಲ ಟೀಕೆ ಟಿಪ್ಪಣಿಗೆ ಸಮರ್ಥನೆ ಒದಗಿಸುವ ರೀತಿಯಲ್ಲಿ ಇವತ್ತು Siddaramaiah ತಮ್ಮ ಬಜೆಟ್ ಅನ್ನು ರೂಪಿಸಿಬಿಟ್ಟಿದ್ದಾರೆ. ಕರ್ನಾಟಕ ಏಕೀಕರಣದ ನಂತರ ಇದೇ ಮೊದಲ ಬಾರಿಗೆ ಕರ್ನಾಟಕದ ಜನಸಮುದಾಯ ನಿಚ್ಚಳವಾಗಿ ವಿಭಜನೆಯಾಗುವಂತಹ ಒಂದು ವಿಭಜಕ ಮನಸ್ಸಿನ, ಅತ್ಯಂತ ವಿಕೃತ ಮನಸ್ಸಿನ ಒಂದು ರಾಜಕೀಯ ಧೋರಣೆಯನ್ನ ಈ ಬಜೆಟ್ ಮೂಲಕ ಪ್ರದರ್ಶಿಸಿದ್ದಾರೆ Siddaramaiah. ಇದನ್ನ ಅತ್ಯಂತ ವಿಷಾದದಿಂದ, ಅಷ್ಟೇ ಒಂದು ಸಾತ್ವಿಕ ಕೋಪದಿಂದ ಈ ರೀತಿ ವಿವರಿಸಲೇಬೇಕಾಗಿ ಬಂದ್ಬಿಟ್ಟಿದೆ. ನೋಡಿ, ಮುಸಲ್ಮಾನರಿಗೆ KIADB ಕೈಗಾರಿಕಾ ಅಭಿವೃದ್ಧಿ ಪ್ರದೇಶದ ಜಮೀನು ಹಂಚಿಕೆಯಲ್ಲಿ 20% ಮೀಸಲಾತಿ ಅಂತ, ಅವ್ರಿಗೆ ಸರ್ಕಾರಿ ಗುತ್ತಿಗೆಗಳಲ್ಲಿ, ಟೆಂಡರ್ ಗುತ್ತಿಗೆಗಳಲ್ಲಿ 4% ಮೀಸಲಾತಿ ಅಂತೆ. ಅಷ್ಟೇ ಅಲ್ಲ, ಮುಸ್ಲಿಂ ಹೆಣ್ಮಕ್ಳಿಗೆ ಪ್ರತ್ಯೇಕವಾಗಿ 16 ಮಹಿಳಾ ಕಾಲೇಜುಗಳಂತೆ, ಅವ್ರಿಗೆ ಸುಮಾರು 250 ಮುಸ್ಲಿಂ ಮಹಿಳಾ ಹಾಸ್ಟೆಲ್ಗಳಲ್ಲಿ ಅವ್ರಿಗೆ ಸೆಲ್ಫ್ ಡಿಫೆನ್ಸ್, ಆತ್ಮರಕ್ಷಣೆಯ ಒಂದು ತರಬೇತಿಯನ್ನು ಕೊಡ್ತಾರಂತೆ. ಎಲ್ಲಕ್ಕಿಂತ ಮುಖ್ಯವಾಗಿ ವಿದೇಶಿ ವ್ಯಾಸಂಗಕ್ಕೆ ಹೋಗುವ ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಇದುವರೆಗಿದ್ದ ಸ್ಕಾಲರ್ಶಿಪ್ ಮೊತ್ತವನ್ನ 20 ಲಕ್ಷದಿಂದ 30 ಲಕ್ಷಕ್ಕೆ ಏರಿಸ್ತಾರಂತೆ. ಇದು ಯಾವ ರೀತಿಯ ಮುಸ್ಲಿಂ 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 ಅಂತ ಒತ್ತಿಯಾಗಿ ಹೇಳಬೇಕಾಗಿತ್ತು. ಅವರಿಗೆ ಸರಿಸಮಾನವಾದ ಸ್ಥಿತಿಗತಿಗಳಿರುವ ರಾಜ್ಯದ ಇತರ ಹಿಂದುಳಿದ ವರ್ಗಗಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಜನಾಂಗಗಳಿಗೂ ಲಭ್ಯವಿಲ್ಲದಂತ ವಿಶೇಷ ಸೌಲಭ್ಯಗಳನ್ನ ಈ ರೀತಿ ಮುಸ್ಲಿಂ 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 ಅಂತ ಹೆಸರಿಸಿ ನೀವು ಕೊಡ್ತಾ ಹೋಗಿರೋದ್ರಿಂದ ಅದರ ಪರಿಣಾಮ ಏನಾಯ್ತು? ಮುಸ್ಲಿಂ ಮದುವೆಗೆ 50,000, ಇದನ್ನು ಶಾದಿ ಭಾಗ್ಯ ಅಂತ ಹಿಂದಿನ ಅವಧಿಯಲ್ಲೇ ಸಾಕಷ್ಟು ಟೀಕೆ ಟಿಪ್ಪಣಿಗೊಳಗಾಗಿತ್ತು. ಆ ಶಾದಿ ಭಾಗ್ಯವನ್ನ ಮತ್ತೆ ಮುಂದುವರ್ಸ್ಕೊಂಡು ಹೊರಟಿದ್ದಾರೆ Siddaramaiah. ಇನ್ನೇನು ಅಲ್ಲಿ ಗಂಡು ಮಕ್ಕಳಿಗೆ ಒಂದು ಮುಂಜಿ ಮಾಡ್ತಾರೆ, ಅದಕ್ಕೊಂದು 10,000 ಕೊಟ್ಬಿಡಿ, ನಾಮಕರಣಕ್ಕೆ ಇನ್ನೊಂದು 10,000 ಕೊಟ್ಬಿಡಿ. ಪ್ರತಿಯೊಂದು ಈ ರೀತಿ ಮುಸ್ಲಿಂ ಕೇಂದ್ರಿತ ಯೋಜನೆಗಳನ್ನು ಘೋಷಣೆ ಮಾಡೋದ್ರಿಂದ, ಈ ತರ ಮತೀಯವಾದಿ ಧೋರಣೆಯನ್ನ ಪ್ರಕಟಿಸೋದ್ರಿಂದ ಸಮಾಜದಲ್ಲಿ ಐಕ್ಯತೆ, ಭಾವೈಕ್ಯತೆ ಬರೋದ್ರ ಬದಲು, ಐಕ್ಯತೆ, ಸಮಗ್ರತೆ ಮತ್ತು ಭಾವೈಕ್ಯತೆ ಬರೋದ್ರ ಬದಲು ಇನ್ನಷ್ಟು ಅಸಹನೆ, ಅಸೂಯೆ, ಅಸಹಿಷ್ಣುತೆಯ ಭಾವನೆ ಮೂಡಿದ್ರೆ Siddaramaiah ನವರೇ ಹೊಣೆಗಾರರಾಗಬೇಕಾಗುತ್ತೆ. ಕರ್ನಾಟಕದ ಸಮುದಾಯ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನೀವು ಪದೇ ಪದೇ ಉಲ್ಲೇಖಿಸ್ತಾ ಇರ್ತೀರಿ. ಮಾತೆತ್ತಿದ್ರೆ ಕುವೆಂಪು ಕಾವ್ಯಧಾರೆಯಿಂದ ಆಗಾಗ್ಗೆ ಅಣಿಮುತ್ತುಗಳನ್ನ ಇಲ್ಲೂ ಬಳಸ್ಕೊಂಡಿದ್ರಿ, ಈ ಬಜೆಟ್ ಅಲ್ಲೂ ಬಳಸ್ಕೊಂಡಿದ್ದೀರಿ. ನೀವು ಪ್ರತಿಪಾದಿಸ್ಲಿಕ್ಕೆ ಹೊರಟಿರೋ ಸಾಮಾಜಿಕ ನ್ಯಾಯ ಸಿದ್ಧಾಂತ ಅಥವಾ ಸೆಕ್ಯುಲರ್ ಸಿದ್ಧಾಂತಕ್ಕೆ ತದ್ವಿರುದ್ಧವಾದ ನಿಲುವಿದು. ಈ ರೀತಿ ಮಾಡೋದ್ರಿಂದ ಅನಗತ್ಯವಾಗಿ ಈ ತುಷ್ಟೀಕರಣ ಅನ್ನೋ ಶಬ್ದ ಬಳಸಲ್ಲ, ಅದು ತೀರಾ ಸವಕಲಾಗಿ ಹೋಗ್ಬಿಟ್ಟಿದೆ. ಮಾತೆತ್ತಿದ್ರೆ ಭಾರತೀಯ ಜನತಾ ಪಕ್ಷದಲ್ಲ ತುಷ್ಟೀಕರಣ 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 ಅಂತ ಇರ್ತಾರೆ. ಇಲ್ಲ, ಪ್ರಧಾನಮಂತ್ರಿ ಅವರೇ ಹೇಳಿದ್ರು, ನಮ್ದು ತುಷ್ಟೀಕರಣದ ರಾಜಕಾರಣವಲ್ಲ, ಸಂತೃಪ್ತೀಕರಣದ ರಾಜಕಾರಣ. ಇದು ಪಾಲಿಟಿಕ್ಸ್ ಆಫ್ ಅಪೀಸ್ಮೆಂಟ್ ಅಲ್ಲ, ಪಾಲಿಟಿಕ್ಸ್ ಆಫ್ ಫುಲ್ಫಿಲ್ಮೆಂಟ್. ಇಂಥದ್ದನ್ನ ಕೊಡ್ತೇವೆ, ಇಂಥದ್ದನ್ನ ಮಾಡ್ತೇವೆ ಅಂತದಾಗ ಯಾವುದೇ ಜಾತಿ ಭೇದವಿಲ್ಲದೆ, ಧಾರ್ಮಿಕ ತಾರತಮ್ಯವಿಲ್ಲದೆ ಎಲ್ಲ ಅರ್ಹ ಕುಟುಂಬಗಳಿಗೆ, ಅರ್ಹ ವ್ಯಕ್ತಿಗಳಿಗೆ ಸರ್ಕಾರದ ಯೋಜನೆಗಳು ತಲುಪೋ ರೀತಿಯಲ್ಲಿ ಒಂದು ವ್ಯವಸ್ಥೆ ಇರಬೇಕು, ಆರ್ಥಿಕ ವ್ಯವಸ್ಥೆ ಇರಬೇಕು. Siddaramaiah ನವರು ಮಾಡ್ಲಿಕ್ಕೆ ಹೊರಟು ತಮ್ಮ 16ನೇ ಬಜೆಟ್ನಲ್ಲಿ ಒಂದು ವಿಶ್ವ ದಾಖಲೆ ಮಾಡ್ಲಿಕ್ಕೆ ಹೊರಟು ಬಿಟ್ಟಿದ್ದಾರೆ. ಸರ್ಕಾರದ ಎಲ್ಲ ರಾಜಸ್ವದ ಎಲ್ಲ ಹಣವನ್ನ ಜಾತಿವಾರು, ಮತೀಯವಾದಿ ಆಧಾರದ ಮೇಲೆ, ಜಾತಿವಾರು ಧರ್ಮ ಮತ್ತು ಜಾತಿ ಉಪಜಾತಿ ಒಳಪಂಗಡಗಳು. ಅದಷ್ಟೇ ಅಲ್ಲ, ಧಾರ್ಮಿಕ ಆಧಾರದ ಮೇಲೆ ಕೂಡ ಇಡೀ ಕರ್ನಾಟಕ ಸಮಾಜವನ್ನ ನಿಚ್ಚಳವಾಗಿ ವರ್ಗೀಕರಿಸಿಬಿಟ್ಟಿದ್ದಾರೆ. ಈ ವರ್ಗೀಕರಣ ಅನ್ನೋದೇ ಅದೊಂದು ಡಿವಿಸಿವ್ ಫಿಲಾಸಫಿ. ಮುಂಗಡ ಪತ್ರಕ್ಕೆ, ಸರ್ಕಾರದ ಮುಂಗಡ ಪತ್ರದಲ್ಲಿ ನಿಮ್ಮ ರಾಜಕೀಯ ಸಿದ್ಧಾಂತವೇನು, ನಿಮ್ಮ ತತ್ವದರ್ಶನವೇನು, ನಿಮ್ಮ ಪೊಲಿಟಿಕಲ್ ಫಿಲಾಸಫಿ ಏನು, ಅದು ಅಂತರ್ಗತವಾಗಿ ಹೊರಹೊಮ್ಮಬೇಕಾಗಿತ್ತು. ಇಲ್ಲ, ಬಹಿರಂಗವಾಗಿ ಹೊರಬಂದ್ಬಿಟ್ಟಿದೆ. ನಿಮ್ದೇನೇ ಇದ್ರೂ ಕೂಡ ಶುದ್ಧ ವೋಟ್ ಬ್ಯಾಂಕ್ ರಾಜಕಾರಣ. ನಿಮ್ಗೆ ಯಾರು ಖಾತ್ರಿಯಾಗಿ 100ಕ್ಕೆ 100% ವೋಟ್ ಹಾಕ್ತಾರೋ ಅಂತವರ ಹೆಸರು ಹೇಳ್ಬಿಟ್ಟು ಆ ಸಮುದಾಯಕ್ಕೆ ಉಳಿದವರಿಗೆ ಲಭ್ಯವಿಲ್ಲದಂತ ಸವಲತ್ತುಗಳನ್ನ ಕಲ್ಪಿಸ್ತಾ ಹೋಗೋದು. ಹೀಗಾಗಿ ಶಾಶ್ವತವಾಗಿ ನೀವು ಮುಸಲ್ಮಾನರನ್ನ ನಿಮ್ಮ ರಾಜಕೀಯ ಗುಲಾಮರನ್ನಾಗಿ ಮಾಡ್ಲಿಕ್ಕೆ ಹೊರಟಿದ್ದೀರಾ. ಅವ್ರಿಗೂ ಕೂಡ ಮುಜುಗರ ಆಗುವಷ್ಟು ರೀತಿಯಲ್ಲಿ ನೀವು ಮುಸ್ಲಿಂ ಕೇಂದ್ರಿತ ಕಾರ್ಯಕ್ರಮಗಳನ್ನು ಘೋಷಣೆ ಮಾಡೋದ್ರ ಮೂಲಕ ಈ ನಿಮ್ಮದೇ ಮುಂಗಡ ಪತ್ರ, ಬಹುಶಃ 16ನೇ ಮುಂಗಡ ಪತ್ರ ನಿಮ್ಮ ಪಕ್ಷದವರೇ ಹೇಳೋದು, ಬಹುಶಃ ಇದು Siddaramaiah ನವರ ಕಟ್ಟಕಡೆ ಮುಂಗಡ ಪತ್ರವಾಗಬಹುದು. ಮತ್ತೆ ಮುಖ್ಯಮಂತ್ರಿಯಾಗಿ ಮುಂದುವರಿಯೋದು ಕಷ್ಟ ಅನ್ನೋ ವಾತಾವರಣದಲ್ಲಿ ಇದೆಂತ ಹೊಸ ಒಂದು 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 ಋಣಾತ್ಮಕವಾದ ಒಂದು ಪರಂಪರೆಗೆ ನೀವು ಕೈ ಹಾಕ್ಬಿಟ್ಟಿದ್ದೀರಿ. Siddaramaiah ನವರು ಕೆಲವು ಮಾಡಿದ್ದಾರೆ. ಬೆಂಗಳೂರು ನಗರ ವಿಶ್ವವಿದ್ಯಾಲಯಕ್ಕೆ ಡಾಕ್ಟರ್ ಮನಮೋಹನ್ ಸಿಂಗ್ ಹೆಸರಿಟ್ಟಿದ್ದಾರೆ. ಹೌದು, ಈಗ 9 ವರ್ಷಗಳ ಹಿಂದೆ ಬೆಂಗಳೂರು ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಅರ್ಥಶಾಸ್ತ್ರ ಸಂಸ್ಥೆಯನ್ನು ಸ್ಥಾಪಿಸುವಾಗ ಆವಾಗಲೇ ಈ ಪ್ರಸ್ತಾಪ ಬಂದಿತ್ತು. ಅವರ ಜೀವಿತ ಕಾಲದಲ್ಲೇ ಸ್ವತಃ ನಾನೇ ವ್ಯಕ್ತಿಗತವಾಗಿ ಮಾನ್ಯ ಮುಖ್ಯಮಂತ್ರಿಯವ್ರನ್ನ, ಅವತ್ತಿನ ಮುಖ್ಯಮಂತ್ರಿಯವ್ರನ್ನ ಭೇಟಿಯಾಗಿ ಸಲಹೆ ಕೊಟ್ಟಿದ್ದೆ. ಈ ವರ್ಷ ಮನಮೋಹನ್ ಸಿಂಗ್ರ ಆರ್ಥಿಕ ನೀತಿ ಅನುಷ್ಠಾನಗೊಂಡು 25 ವರ್ಷವಾಗ್ತಾ ಇದೆ. ಇದರಿಂದ ರಾಷ್ಟ್ರಕ್ಕೆ ಒಂದು ಒಂದು ಆರ್ಥಿಕ ಕ್ರಾಂತಿಯನ್ನೇ, ಆರ್ಥಿಕ ಪರಿವರ್ತನೆಯನ್ನೇ ತರಲಿಕ್ಕೆ ಅವ್ರು ಕಾರಣೀಭೂತರಾಗ್ತಾರೆ. ಆದ್ರೆ ನಿಮ್ಮ ಪಕ್ಷ ಅವ್ರಿಗೆ ಕೊಡಬೇಕಾಗಿದ್ದ ಗೌರವವನ್ನು ಕೊಡ್ಲಿಲ್ಲ. ಈಗಲಾದ್ರೂ ಅವ್ರ ಹೆಸರಲ್ಲಿ ಒಂದು ಅರ್ಥಶಾಸ್ತ್ರ ಸಂಶೋಧನಾ ಸಂಸ್ಥೆಯನ್ನು ಮಾಡಿ ಅಂತ ಕೇಳಿದಾಗ ಒಪ್ಪಿದ್ರು. ಆದ್ರೆ ಆ ವರ್ಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 125ನೇ ಜನ್ಮ ದಿನೋತ್ಸವ ಬಂದಿದ್ರಿಂದ Bengaluru Ambedkar school of economics ಅಂತ ಮಾಡಿದ್ರು. ಇರಲಿ, ತಡವಾಗಿ ಆದ್ರೂ ಡಾಕ್ಟರ್ ಮನಮೋಹನ್ ಸಿಂಗ್ ಹೆಸರನ್ನು ಇಟ್ಟಿದ್ದಾರೆ ನಿಜ. ಉಳಿದಂತೆ ಈಗಾಗಲೇ ಸರ್ಕಾರ ಅನಧಿಕೃತವಾಗಿ ಘೋಷಣೆ ಮಾಡಿರುವ ಆ 9 ವಿಶ್ವವಿದ್ಯಾಲಯ ಗತಿ ಏನು, ಅದ್ರ ಬಗ್ಗೆ ಏನೂ ಮಾತಾಡ್ಲಿಕ್ಕೆ ಹೋಗಿಲ್ಲ. ಮತ್ತೊಂದು ವಿಡಂಬನೆ ಅಂತಂದ್ರೆ ಈ ಸರ್ಕಾರದ ತೊಗಲಕ್ ಧೋರಣೆ ಎಂಥದ್ದು ಅಂತಂದ್ರೆ, ಈಗಾಗಲೇ ಕೇಂದ್ರ ಸರ್ಕಾರದಿಂದ 50 ಕೋಟಿ ಅನುದಾನ ಪಡ್ಕೊಂಡ್ಬಿಟ್ಟು ಹಿಂದಿನ ಜ್ಞಾನ ಆಯೋಗದ ಅಧ್ಯಕ್ಷರಾದ ತಮ್ಮ ನಾಯಕ ರಾಹುಲ್ ಗಾಂಧಿಯವರ ಮಾರ್ಗದರ್ಶಕ, ಬೌದ್ಧಿಕ ಮಾರ್ಗದರ್ಶಕ ಸ್ಯಾಮ್ ಪಿತ್ರೋಡಾ ಅವರ ಶಿಫಾರಸಿನಂತೆ ಅವರೇ ರೂಪಿಸಿದ ಮಾದರಿಯಂತೆ ಸ್ಥಾಪನೆಯಾದ ಮಂಡ್ಯದ ರೂಸಾ ವಿಶ್ವವಿದ್ಯಾಲಯವನ್ನು ಬಂದ್ ಮಾಡಿಬಿಟ್ಟು ಅದೇ ಮಂಡ್ಯದಲ್ಲಿ ಅವರು ಜಿಲ್ಲಾ ಮಂತ್ರಿ ಚಲುವರಾಯಸ್ವಾಮಿ ಅವರ ತೃಪ್ತಿಗೊಳಿಸೋದಕ್ಕೋಸ್ಕರ ಅಲ್ಲೊಂದು ಕೃಷಿ 25 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೃಷಿ ವಿಶ್ವವಿದ್ಯಾಲಯ, ಕೃಷಿ ಮತ್ತು ತೋಟಗಾರಿಕೆ ಸಂಯೋಜಿತ ವಿಶ್ವವಿದ್ಯಾಲಯ ಸ್ಥಾಪನೆ ಕೊಟ್ಟಿದ್ದಾರೆ. ಇರೋ ವಿಶ್ವವಿದ್ಯಾಲಯನ ಬಂದ್ ಮಾಡಿಬಿಟ್ಟು ಹೊಸ ವಿಶ್ವವಿದ್ಯಾಲಯನ ಅದೇ ಊರಿನಲ್ಲಿ ಸ್ಥಾಪಿಸೋದು, ಅದೇ ಜಿಲ್ಲೆಯಲ್ಲಿ ಸ್ಥಾಪಿಸೋದು, ಇದು ಯಾವ ತರದ ನೀತಿ? ಉಳಿದಂತೆ ಈ ಎಲ್ಲ ಯೋಜನೆಗಳು ಸಾಕಷ್ಟು ಸರ್ವರಿಗೂ ಸಂತೃಪ್ತಿಗೊಳಿಸುವ ರೀತಿಯಲ್ಲಿ ಮೇಲ್ನೋಟಕ್ಕೆ ಕಾಣಿಸಿದ್ರು ಕೂಡ ಅದೆಲ್ಲದಕ್ಕೂ ಎಲ್ಲಿಂದ ಸರ್ಕಾರ ಹಣ ಹಂಚಿಕೆ ಮಾಡುತ್ತೆ? ಗ್ಯಾರಂಟಿ ಯೋಜನೆಗಳ ಮುಂದುವರಿಕೆ, ಅದರಲ್ಲೇನು ಆಶ್ಚರ್ಯ ಏನಿಲ್ಲ. ಯಾಕಂದ್ರೆ ಇವರ ಅಸ್ತಿತ್ವ, ರಾಜಕೀಯ ಅಸ್ತಿತ್ವ ಉಳಿದಿರದೆ ಅದು ಅನ್ನೋ ಒಂದು ನಂಬಿಕೆಯನ್ನು ಆಧರಿಸ್ಬಿಟ್ಟು ಅವ್ರು ಮುಂದುವರೆದಿದ್ದಾರೆ. ಅದರಲ್ಲಿ ಮತ್ತೆ ಯಥಾ ಪ್ರಕಾರ ಕೃಷ್ಣ ಭದ್ರಾ ಮೇಲ್ದಂಡೆ ಯೋಜನೆಗೆ ಕೇಂದ್ರ ಸರ್ಕಾರ ಕಡೆ ಬೆರಳು ತೋರಿಸಿದ್ದಾರೆ. 5,300 ಕೋಟಿ ಕೊಡ್ತೀವಿ ಅಂತ ಪ್ರಾಮಿಸ್ ಮಾಡಿದ್ರು ಕೊಟ್ಟಿಲ್ಲ. ಅದನ್ನ ರಾಷ್ಟ್ರೀಯ ಯೋಜನೆಯಾಗಿ ಘೋಷಣೆ ಮಾಡಿದ್ರಷ್ಟೇ. ಆದ್ರೆ ರಾಷ್ಟ್ರದ ಬೊಕ್ಕಸದಿಂದ ಬರಬೇಕಾದ 5,300 ಕೋಟಿ ಬರಲಿಲ್ಲ. ಆದ್ರೂ ನಾವು ಯೋಜನೆಯನ್ನು ಪೂರ್ಣಗೊಳಿಸ್ತೇವೆ ಅಂತ ಘೋಷಣೆ ಮಾಡಿದ್ದಾರೆ. ಅದಕ್ಕೆ ನಿಗದಿತ ಹಣವನ್ನು ಒದಗಿಸಿದಾರೋ ಇಲ್ಲೋ ಸ್ಪಷ್ಟವಾಗ್ತಾ ಇಲ್ಲ. ಅನೇಕ ರೀತಿಯ ಆದರ್ಶವಾದಿ ಘೋಷಣೆಗಳಿದೆ, ಆದ್ರೆ ನಿಮ್ಮ ರಾಜಕೀಯ ಧೋರಣೆ ಮಾತ್ರ ಬಹಳಷ್ಟು ಅಪಾಯಕಾರಿಯಾಗಿದೆ. ರಾಷ್ಟ್ರದ ಐಕ್ಯತೆ ಮತ್ತು ಸಮಗ್ರತೆಗೆ ಮಾರಕವಾದ ರೀತಿಯಲ್ಲಿ ನೀವು ಮುಸ್ಲಿಂ ಸಮುದಾಯವನ್ನ ಒಂದು ಪ್ರತ್ಯೇಕತಾವಾದಿ ಸಮಾಜವಾಗಿ ನೀವು ಚಿತ್ರಿಸ್ಲಿಕ್ಕೆ ಹೊರಟುಬಿಟ್ಟಿದ್ದೀರಿ. ಮುಸಲ್ಮಾನರಿಗೆ ಇದರಿಂದ ಒಳ್ಳೇದಾಗಲ್ಲ. ಮುಂದೆ ಬರ್ಬರ್ತಾ ಮುಸಲ್ಮಾನರಿಗೂ ಕೂಡ ನಿಮ್ಮ ರಾಜಕೀಯ ನಿಲುವಿನ ಬಗ್ಗೆ ಅನುಮಾನ ಬರೋ ಕಾಲ ಬಂದಿತ್ತು Siddaramaiah ನವರೇ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಮೋದಿಯವರನ್ನ ಕೋಮುವಾದಿ ಅಂತ ಕರಿತೀರಿ. ನೀವಿಲ್ಲಿ ನೇರವಾಗಿ ಮತೀಯವಾದಿ ಭಾವನೆಗಳನ್ನ ಉದ್ರೇಕಿಸೋದ್ರ ಮೂಲಕ ಸೆಕ್ಯುಲರಿಸಂ ಅನ್ನು ಸಮಾಧಿ ಮಾಡಿದ್ದೀರಿ, ಸರ್ವೋದಯ ಸಿದ್ಧಾಂತಕ್ಕೆ ದ್ರೋಹ ಬಗೆದಿದ್ದೀರಿ, ಅಂತ್ಯೋದಯ ತತ್ವಕ್ಕೆ ತಿಲಾಂಜಲಿ ಹೇಳಿದ್ದೀರಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.